ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಅಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲಿ Mahabharata part one part video ಮಾಡಿದ್ದೆ. ಈ ವಿಡಿಯೋದಲ್ಲಿ ಪಾರ್ಟ್ ತ್ರೀ ವಿಡಿಯೋ ಮಾಡಲು ಹೋಗಿ ಬರ್ತಾ ಇದ್ದೀನಿ. ಮಹಾಭಾರತದ ಕುರುವಂಶ ಉದಯ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಒಂದು ಮಾಂಸದ ಮುದ್ದೆಯಿಂದ ನೂರು ಜನ ಮಕ್ಕಳು ಹುಟ್ಟಲು ಸಾಧ್ಯವೇ? ಕಾಡಿನಲ್ಲಿರುವ ದೇವತೆಗಳು ಭೂಮಿಗೆ ಬಂದು ಮಗು ನೀಡಲು ಸಾಧ್ಯವೇ? ಕೇಳಲು ಇದು ಪವಾಡದಂತೆ ಕಂಡರೂ ಇದು ನಿಜ. ಈ ಅಡ್ವಾನ್ಸ್ ಟೆಕ್ನಾಲಜಿಗಳಲ್ಲಿ ಸವಾಲು ಹಾಕುವಂಥ ಮಹಾಭಾರತ ಕಥೆಗಳು ಇದ್ದಾವೆ. ಈ ಅಧ್ಯಾಯದಲ್ಲಿ ಅಜ್ಞಾನದಲ್ಲಿ ಕಂಪ್ಲೀಟ್ ಆಗಿ ನಾವು ನೋಡ್ತಾ ಹೋಗೋಣ. ಸಿಂಹಾಸನದ ಅಪತಪಿ ಒಬ್ಬಳು ಮಹಾಂತ್ಯಾಗಿ ಮತ್ತು ಅತಿ ಮಾನುಷ ಶಕ್ತಿಗಳು ಜನನ. ಇವತ್ತು ನಾವು ಕುರುವಂಶದ ಆ ರೋಚಕ ಆರಂಭವನ್ನು ನೋಡೋಣ. ಹಸ್ತಿನಾಪುರದ ಅರಮನೆಯಿಂದ ಅರಣ್ಯದ ಅರಣ್ಯ ಜಗತ್ತಿನವರೆಗೂ ಈ ಕತೆ ನಿಮಗೆ ಕರೆದುಕೊಂಡು ಹೋಗುತ್ತದೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕೆಂದರೆ ಈ ವಿಡಿಯೋದಲ್ಲಿ ಕೊನೆಗೆ ನಿಮಗಾಗಿ ಒಂದು ಕುತೂಹಲಕಾರಿ ಪ್ರಶ್ನೆ ಕಾದಿದೆ. ಅರಮನೆಯ ಸಂಭ್ರಮ ಮತ್ತು ಒಂದು ಮಹಾನ್ ತ್ಯಾಗಿ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ವಾಸುಧರ ಬೇಕಿತ್ತ ಸಮಯ. ಭೀಷ್ಮರ ನೇತೃತ್ವದಲ್ಲಿ ಇಬ್ಬರು ರಾಜಕುಮಾರರಿಗೆ ಮದುವೆಯಾಗುತ್ತದೆ. ಅದೇ ಧೃತರಾಷ್ಟ್ರ ಮತ್ತು ಪಾಂಡ ಪಾಂಡವರಿಗೆ ಇಬ್ಬರಿಗೂ ಮದುವೆ ಆಗುತ್ತದೆ. ಧೃತರಾಷ್ಟ್ರ ಹುಟ್ಟಿನಿಂದಲೇ ಅಂಧ, ಆದರೆ ಸಾವಿರ ಆನೆಗಳಷ್ಟು ಬಲವಿತ್ತು. ಪರಾಕ್ರಮಿ ಅವನು, ಒಳ್ಳೆ ಬಿಲ್ಲುಗಾರನೂ ಆಗಿದ್ದ, ಒಳ್ಳೆ ಗದಾಯುದ್ಧ ಕೂಡ ಆಗಿದ್ದ. ಇವನಿಗೆ ಗಾಂಧಾರದ ದೇಶದ ಗಾಂಧಾರಿಯ ಜೊತೆಗೆ ವಿವಾಹವಾಯಿತು. ಟ್ವಿಸ್ಟ್ ಏನಪ್ಪಾ ಅಂದರೆ, ಗಾಂಧಾರಿ ತನ್ನ ಪತಿಗಿರುವ ಅಂಧತ್ವವನ್ನು ತಾನು ವಹಿಸುತ್ತಾಳೆ. ತನ್ನ ಪತಿಗೆ ಕಾಣದ ಲೋಕವನ್ನು ನನಗೂ ಬೇಡ ಎಂದು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳುತ್ತಾಳೆ. ಇದು ಸಾಮಾನ್ಯವಾಗಿ ಪ್ರೇಮವಲ್ಲ, ಇದು ಮಹಾನ್ ತಪಸ್ಸಾಗಿತ್ತು. ಇತ್ತ ಪಾಂಡು ಕುಂತಿ ಮತ್ತು ಮಾದ್ರಿಯನ್ನು ವಿವಾಹವಾಗಿ ಸುಖವಾಗಿದ್ದನು. ಆದರೆ ವಿಧಿಯ ಆಟವೇ ಬೇರೆವಾಗಿತ್ತು. ಒಂದು ಶಾಪದಿಂದ ಪಾಂಡುವಿನ ಜನ್ಮವೇ ಜೀವನವನ್ನೇ ಬದಲಾಯಿಸಿತು. ಕೌರವರು ಜನನವಾಯಿತು. ಏನಪ್ಪಾ ಅಂದರೆ, ಸೈನ್ಸ್ನ ಈ ಟೆಕ್ನಾಲಜಿ ಮೀರಿಸಿದ ಪವಾಡವಾಗಿತ್ತು. ಹಸ್ತಿನಾಪುರದ ಅರಮನೆಯಲ್ಲಿ ವಂಶೋದ್ಧಾರಕ ಬೇಕಾ ಬೇಕಾಗಿತ್ತು. ಗಾಂಧಾರಿ ವ್ಯಾಸ ಮಹರ್ಷಿಗಳ ವರದಿಂದ ಗರ್ಭಿಣಿಯಾದಳು. ಆದರೆ ಎರಡು ವರ್ಷ ಕಳೆದರೂ ಮಗು ಹುಟ್ಟಲೇ ಇಲ್ಲ. ಬದಲಿಗೆ ಒಂದು ಮಾಂಸದ ಪಿಂಡ ಹೊರಬಂತು. ಗಾಂಧಾರಿ ಆತಂಕಗೊಂಡಳು. ವ್ಯಾಸ ಮಹರ್ಷಿಗಳ ಆ ಪಿಂಡವನ್ನು ನೂರ ಒಂದು ಭಾಗಗಳನ್ನಾಗಿ ಮಾಡಿ ತುಪ್ಪದ ದುಂಬಿಯಿಂದ ಮಣ್ಣಿನ ಮಡಿಕೆಗಳಲ್ಲಿ ಇಡುತ್ತಾರೆ. ಇದು ಇಂದಿನ ಟೆಸ್ಟ್ ಬೇಬಿ ಥರ ತಂತ್ರಜ್ಞಾನಕ್ಕೆ ಹೋಲುತ್ತದೆ ಅಲ್ಲವೇ? ಸರಿಯಾದ ಸಮಯಕ್ಕೆ ಮೊದಲು ಹೊರಬಂದವನೇ ದುರ್ಯೋಧನ. ಅವನು ಹುಟ್ಟಿನಿಂದ ಗಜಗರ್ಜನೆ ಕೇಳಿಸಿತು ಅತ್ತ ಪುರಾಣ ಹೇಳುತ್ತದೆ. ಅವನು ಜೊತೆಗೆ ತೊಂಬತ್ತೊಂಬತ್ತು ಸಹೋದರರು ಮತ್ತು ಒಬ್ಬಳು ತಂಗಿ ದುಶ್ಶಲೆ, ಇವರೇ ಕೌರವರು ಆಗಿದ್ದರು. ಪಾಂಡವರು ದೈವಿಕ ಅವತಾರಗಳು ಆಗಿ ಹುಟ್ಟುತ್ತಾರೆ. ಇತ್ತ ಶಾಪಗ್ರಸ್ತನಾದ ಕಾಡಿನಲ್ಲಿ ಪಾಂಡುವಿಗೆ ಮಕ್ಕಳು ಭಾಗ್ಯವೇ ಇರಲಿಲ್ಲ. ಆಗ ಕುಂತಿದೇವಿ ತನಗಿದ್ದ ವಿಶೇಷ ಮಂತ್ರವನ್ನು ಬಯಸುತ್ತಾಳೆ. ಈ ಮಂತ್ರದ ಶಕ್ತಿಯಿಂದ ಸಾಕ್ಷಾತ್ ಸಾಕ್ಷಾತ್ ದೇವತೆಗಳು ಭೂಮಿಗೆ ಬಂದು ಮಗುವನ್ನು ವರ ನೀಡುತ್ತಾರೆ. ಯಮಧರ್ಮನಿಂದ ಧರ್ಮರಾಯ ಯುಧಿಷ್ಠಿರ ಹುಟ್ಟುತ್ತಾನೆ. ವಾಯುದೇವನಿಂದ ಗದಾಯುದ್ಧದ ಪ್ರ ಪ್ರವೀಣನಾದ ಭೀಮನು ಹುಟ್ಟುತ್ತಾನೆ. ಇಂದ್ರದೇವನಿಂದ ಮಹಾನ್ ಬಿಲ್ವಿದ್ಯೆಗಾರ ಆದ ಅರ್ಜುನ ಹುಟ್ಟುತ್ತಾನೆ. ಹೀಗೆ ಕುಂತಿಗೆ ಮೂರು ಮಕ್ಕಳು ಜನಿಸುತ್ತಾರೆ. ಅತ್ತ ಮಾದ್ರಿಗೆ ಅಶ್ವಿನಿ ದೇವತೆಗಳಿಂದ ವರದಿಂದ ನಕುಲ ಮತ್ತು ಸಹದೇ ಸಹದೇವಗಳು ಈ ಕೆಲ ಐದು ಪಾಂಡವರು ಜನಿಸುತ್ತಾರೆ. ನೋಡಿ, ಕೌರವರು ಅರಮನೆಯಲ್ಲಿ ವೈಭವದಿಂದ ಬೆಳೆದರೆ ಪಾಂಡವರು ಅರಣ್ಯದ ಕಠಿಣ ಪರಿಸ್ಥಿತಿಯಿಂದ ದೈವಿಕ ಶಕ್ತಿಗಳ ಜೊತೆ ಬೆಳೆಯುತ್ತಾರೆ. ಇಲ್ಲಿಂದಲೇ ಅಣ್ಣ ತಮ್ಮಂದಿರ ನಡುವೆ ಜಿದ್ದಾಜಿದ್ದಿ ಶುರುವಾಗಿದ್ದು. ಇದು ಏನಪ್ಪ ಅಂದರೆ, ಇದು ಕೇವಲ ಆರಂಭ ಮಾತ್ರ. ಮುಂದಿನ ಈ ಅಣ್ಣ ತಮ್ಮಂದಿರು ಮುಖಾಮುಖಿ ಆದಾಗ ಏನಾಯಿತು, ಶಕುನಿಯ ಎಂಟ್ರಿ ಹೇಗೆ, ಕತೆ ಹೇಗೆ ಬದಲಾಯಿಸಿತು ಅನ್ನೋದು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಈಗ ನಿಮಗೊಂದು ಪ್ರಶ್ನೆ, ಧೃತರಾಷ್ಟ್ರ ಮತ್ತು ಪಾಂಡವನ ಇವರೊಬ್ಬರಲ್ಲಿ ಹಸ್ತಿನಾಪುರಕ್ಕೆ ಸಿಂಹಾಸನಕ್ಕೆ ನಿಜವಾದ ಅರ್ಹತೆ ಯಾರು ಪಡೆಯುತ್ತಾರೆ ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ನಲ್ಲಿ ಕಮೆಂಟ್ ತಿಳಿಸಿ. ಮಹಾಭಾರತದ ಇಂತಹ ಇನ್ನಷ್ಟು ರೋಚಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಕೂಡ ಜಾಯ್ನ್ ಆಗಿ. ಹಾಗೆ ಫಾಲೋ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದೆ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.